zee5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ.
Seetha ಅವಳು 7 ಗಂಟೆಗೆ ಬಸ್ ಹತ್ತಬೇಕು ಅಂದ್ರೆ ಅವಳು ಎಷ್ಟು ಗಂಟೆಗೆ ಎದ್ದೊಳ್ಬೇಕು?
ಬೇಗ ಎದ್ದು ಅವಳು ಅಭ್ಯಾಸ ಮಾಡ್ಕೋತಾಳೆ ರಾಮ್, ಅವಳಿಗೆ ಒಳ್ಳೇದಾಗತ್ತೆ ತಾನೆ ಅದರಿಂದ.
Seetha ಪ್ಲೀಸ್, ಈ ವಿಷಯದಲ್ಲಿ ಆರ್ಗ್ಯೂ ಮಾಡಬೇಡಿ.
ನಾನು ವಾದ ಮಾಡ್ತಿಲ್ಲ, ಅವಳು ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು.
ನೀವಿಬ್ರು ಜಗಳ ಮಾಡೋದು ನಿಲ್ಲಿಸ್ತೀರಾ?
ಅಯ್ಯಯ್ಯೋ ಪುಟಾಣಿ, ಅದು ಜಗಳ ಅಲ್ಲ, ಅವರು ಯಾವುದು ಒಳ್ಳೆಯದು ಯಾವುದು ಬೇಡ ಅಂತ ಚರ್ಚೆ ಮಾಡ್ತಿದ್ದಾರೆ. ನೋಡಿ, ನೀವಿಬ್ಬರು ವಾದ ಮಾಡ್ತಿರೋದು ಅವಳಿಗೆ ಜಗಳ ಥರ ಕಾಣಿಸ್ತಾ ಇದೆ.
ತಾತ, and I really don't want to talk about this. I am sorry guys.
Ram,
ಸಿಹಿ, ಪಾಪ ನಿನ್ ಸ್ಕೂಲ್ ವಿಷಯದಿಂದ ಅವರಿಬ್ರು ಜಗಳ ಮಾಡೋ ಹಾಗಾಯ್ತು.
ಈಗೇನು ಮೌನವ್ರತನ?
ಹೊಸ ಅಕಾಡೆಮಿಕ್ ಇಯರ್ ಆಗಿದ್ದಿದ್ರೆ ನಾನು ಕೇಳಿದೆ ಸಿಹಿ ಸ್ಕೂಲ್ ಚೇಂಜ್ ಮಾಡ್ತಿದ್ರಾ?
ಮತ್ತೆ ನೀವು ಸ್ಕೂಲ್ ಬಸ್ಗೆ ಹೇಳ್ಬಿಟ್ಟಿದ್ದೀರಾ? ನನ್ಗೆ ಹೇಳ್ದೆ. ಅಕಾಡೆಮಿಕ್ ಇಯರ್ಗೆ ಇನ್ನೂ ಎಷ್ಟು ದೂರ ಇದೆ, ಆದ್ರೆ ಸ್ಕೂಲ್ ಬಸ್ ನಾಳೆ ಮನೆ ಮುಂದೆ ನಿಲ್ತೈತೆ. ಇದ್ರ ಅರ್ಥ ಏನು? ನನಗೆ ಹೇಳೋ ಅಗತ್ಯ ಇಲ್ಲ ಅಂತ ಅನ್ನಿಸ್ತಾ ನಿಮಗೆ?
ರಾಮ್, ನಿಮಗೆ ಅಷ್ಟೊಂದು ಬೇಜಾರಾಗಿದ್ರೆ I am sorry. ನಿಮಗೆ ಕೇಳದೆ ಈ ಡೆಸಿಷನ್ ತೊಗೋಬೇಕು ಅಂತ ತೊಗೊಂಡಿದ್ದಲ್ಲ. ಇಲ್ಲಿಂದ ಸ್ಕೂಲ್ ತುಂಬಾ ದೂರ ಇದೆ, ಅದಕ್ಕೆ ಬಸ್ ಅರೇಂಜ್ ಮಾಡಿದ್ದು. ನಿಮಗೂ ತುಂಬ ಕೆಲಸ ಇರುತ್ತಲ್ಲ, ಅವಳನ್ನ ಡ್ರಾಪ್ ಮಾಡೋಕ್ಕಾಗಲ್ಲ. ರಾಮ್ ಸಾರಿ.
ನೀವು ನನ್ನ ದೂರ ಇಟ್ಟು ನೋಡ್ತಾ ಇದ್ದೀರಾ, ಅದಕ್ಕೆ ನಂಗೆ ಏನೂ ಹೇಳ್ತಾ ಇಲ್ಲ. ನಂಗೆ ಎಲ್ಲ ಅರ್ಥ ಆಗುತ್ತೆ.
ಹಾಗಲ್ಲ ರಾಮ್, ಸಣ್ಣ ಸಣ್ಣ ವಿಷಯಕ್ಕೂ ನಿಮ್ಗೆ ಯಾಕೆ ತೊಂದರೆ ಕೊಡೋದು ಅಂತ ನಾನೇ ಅರೇಂಜ್ ಮಾಡಿದೆ.
ಎಷ್ಟು ಸಲ ಹೇಳಿ ನಿಮಗೆ, ಸಿಹಿ ಯಾವ ವಿಷಯದಲ್ಲೂ ನಂಗೆ ತೊಂದರೆ ಅಲ್ಲ ಅಂತ. ಇದನ್ನ ಫಸ್ಟ್ ನೆನ್ಪಿಟ್ಕೊಳ್ಳಿ. ಅವಳು ಎಲ್ಲ ವಿಷಯದಲ್ಲೂ ನಾನು ಇನ್ವಾಲ್ವ್ ಆಗಬೇಕು, ನಂಗೆ ಗೊತ್ತಾಗಬೇಕು. ನನಗೂ ಅಷ್ಟೇ ರೈಟ್ಸ್ ಇದೆ, because ನಾನು ಅವಳಪ್ಪ. ಇದನ್ನ ನೀವು ದಬ್ಬಾಳಿಕೆ ಅಂತ ಅನ್ಕೊಂಡ್ರೆ ಅದು ದಬ್ಬಾಳಿಕೆನೆ. ಏನ್ರಿ ಹಂಗುರಾಯಿಸ್ತಾ ಇದ್ದೀರಾ? ಓ, ದಬ್ಬಾಳಿಕೆ ತೋರಿಸ್ತಾ ಇದ್ದೀನಿ ಅಂತನಾ? ಹೊಡಿತೀರೇನ್ರಿ? ಹೊಡೀರಿ, ಕಮಾನ್ ಹಿಟ್ ಮೀ. ಯಾಕ್ರಿ ಸುಮ್ಮನಿದ್ದೀರಾ? ಬಾಯಿ ತುದಿಲ್ಲ ಬೈಗುಳ ಇರುತ್ತಲ್ಲ, ಯಾವಾಗ್ಲೂ ಬೈತಾ ಇರ್ತೀರಲ್ಲ, ಬೈರಿ. ಸೈಲೆಂಟ್ ಆಗಿರೋದು ನಿಮ್ಗೆ ಸೂಟ್ ಆಗಲ್ಲ.
ಇಷ್ಟು ಕ್ಯೂಟಾಗಿ ಸಿಟ್ಟು ಅಲ್ಲ ಅಲ್ಲ, ದಬ್ಬಾಳಿಕೆ ತೋರಿಸಿದ್ರೆ ಯಾರಿಗೆ ತಾನೇ ಬೈಯೋಕೆ ಮನ್ಸು ಬರುತ್ತೆ ಹೇಳಿ? ಸಾರಿ ರಾಮ್, ಪ್ಲೀಸ್ ನನ್ನ ಕ್ಷಮಿಸಿ.
ಏನೋ ಪಾಪ ಅಂತ ಈ ಸಲ ಬಿಡ್ತಾ ಇದ್ದೀನಿ, ಇರ್ಲಿ ಬಿಡಿ.
ಇನ್ಮೇಲೆ ನಿಮ್ಮನ್ನ ಕೇಳ್ದೆ ನಾನು ಯಾವ ಡೆಸಿಷನು ತಗೊಳ್ಳಲ್ಲ, ಓಕೆನಾ?
ಆದರೆ ನಾ ತಗೋತೀನಿ.
ಅರೆ ಅದೆಂಗಾಗತ್ತೆ?
ಅದು ಹಾಗೆ ತಗೋಬೋದು. ಹ್ಞೂ,
ನೋಡಿ, ಇದು ನಿಜವಾದ ದಬ್ಬಾಳಿಕೆ ಅಂದ್ರೆ.
ಎಂಥದ್ದು ಇಲ್ಲ, ಇದು ಪ್ರೀತಿ. ನೀವು ನನ್ನನ್ನು ಪ್ರೀತಿ ಮಾಡೋದ್ಕಿಂತ ನಾನು ನಿಮ್ಮನ್ನ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದೀನಿ, ಅದಕ್ಕೆ.
ಓ, ಪ್ರೀತಿನ ಅದೇಂಗ್ ಅಳಿತೀರಾ ನೀವು? ನೀವು ಹೇಳ್ಕೊತೀರಾ, ನನ್ಗೆ ಹೇಳ್ಕೊಳಕ್ ಬರಲ್ಲ ಅಷ್ಟೇ. ಹಾಗಂತ ನಿಮ್ಮ ಪ್ರೀತಿ ಜಾಸ್ತಿ ನನ್ನ ಪ್ರೀತಿ ಕಡಿಮೆ ಅಂತ ಹೇಳೋದು ತಪ್ಪಾಗತ್ತೆ.
ಏನು ತಪ್ಪು? ಎಲ್ಲ ಸರಿ. ಫಸ್ಟು ಈ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅಂತ ಕಲೀರಿ. ನಿಮ್ಮನ್ನ ನೋಡಿ ಕಲಿಯೋದು ಸಾಕಷ್ಟು ಇರ್ಬೋದು, ಆದರೆ ಈ ಪ್ರೀತಿ ವಿಷಯದಲ್ಲಿ ನಂಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ. ನಾನು ಒಂಥರ ಪ್ರೋ, ಗೊತ್ತಾಯ್ತಾ?
ಗೊತ್ತಾಯ್ತು. Lesson number 1 learn.
That's like a good girl.
ಹಾ.
ZEE5 app download ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.